ಈ ಗೌಡ್ರು ಬಂದ್ರ ಗೌಡ್ರು ಬಂದ್ರ
ಯಾಕ್ರು ಯಾಕೆ ನಿಂತೀರಿ ಹಿಂಗ? ಯಾಕೆ ಏನ್ ಆಗೈತೆ? ಮತ್ತ ಅಲ್ಲಿ ಹೊಲ್ದಾಗ ಕಬ್ಬಿ ನೀರ್ ಹಾಯ್ಸಿಲ್ಲ, ಏನಿಲ್ಲ, ಎರಡ್ ದಿವ್ಸ ಹಬ್ಬ ಐತಿ, ಮತ್ ಹಿಂಗ್ಯಾಕ್ ನಿಂತಿರಿ? ಹೋಗಲ್ಲಿ ಆ ನೀರ್ ಹಾಯಿಸ್ಬೇಕ, ತಾಳಿ ಪಟ್ಟಿ ನೀರ್ ಲಾಡಿ ಬಂದಾವ ನೋಡಿ ಹೋಗ್ರಿ ಇಲ್ಲಿ. ಏ ಶಿವಾಜಿ, ನೀ ಹೋಗ, ಅವರೆಲ್ಲ ಕಳ್ಸ ಕಡೆ. ಹಾ
ಗೌಡ್ರ, ನಾವ ಹಬ್ಬ ಬಂದೈತ್ರಿ, ನಾವ ಅದಕ್ಕ ದಗದಕ್ಕ ಹೋಗಿಲ್ರಿ. ಎಲ್ಲಾರು ಕೂಡ್ಸಿ ಗೋಳೆಯಾಗಿ ನಿಮ್ ಕಡೆ ಬೋನಸ್ ತಗೋಬೇಕಂತೇಳಿ ಬಂದಿದೀವ್ರಿ.
ನಮಗ ಬೋನಸ್ ಕೊಡ್ರಿ ಹಾಕ್.
ಹಾ, ನಮಗ ಬೋನಸ್ ಕೊಡ್ರಿ.
ಹಾ ಬೋನಸ್ ಬೇಕಾಗೈತ್ರಿ ನಿಮಗ? ಆಯ್ತಾ ಕೊಡೋಣತ್. ಮತ್ತೆ ಈಗ ಹೆಂಗೋ ಮತ್ ಮೊನ್ನೆ ದಸರಾಕ ಕೊಟ್ಟೈತಿ, ಮತ್ ಈಗೂ ಸರಿ ಕೊಡೋಣ, ದೀಪಾವಳಿ ವರ್ಷಕ್ಕೊಮ್ಮೆ ಬರ್ತೈತಿ, ಕೊಡೋಣ ತಗೋ. ಏ ಏನು ಅವ್ರಕ ಹೆಚ್ಚಿಗೆ ನಿಂದೆ ಇದೆ ಮತ್ತೆ ತೆಗಿಯೋದನ್ನ ಹಚ್ಚಿದ ಈಗ.
ಇಲ್ರಿ, ನಿಮ್ಗೆ ಹೇಳಿದಿನ ಅದನ್ನ.
ಏ ಇರ್ಲಿ ತೆಗಿಯೋದನ್ನ, ನಿನಗ ಹಿಡ್ಕೊ ಅಂಕತನ ಆದ್ರ ತೆಗೀಗ. ಈಗ ತೆಗಿ, ಅವರೆಲ್ಲ ಬಾ ಬೋನಸ್ ಕೇಳಕ್ ಬಂದಾರ, ನಾವ್ ಛತ್ರಿ ಹಿಡ್ಕೊಂಡಿರೋದು ಬಿಸ್ಲಾಗ ನಿಂತಾರ, ಅವರಿಂದ ನಾವು ಬೆಳೆದಿವಿ.
ಆಯ್ತು ಕೊಡ್ತೀನಿ ಗೌಡ್ರಿ, ಮಾತಾಡ್ರಿ ಮಾತಾಡ್ರಿ.
ಹಾ ತೆಗೆದಿಡ ತೆಗೆದಿಡ ಕಡೆ ಆಯ್ತಾ, ನೀವು ಕೊಡ್ತೀವಿ ಒಂದೊಂದ್ ಸಟ್ ಅರ್ಬಿನೂ ಕೊಡ್ತೀನಿ ಎಲ್ಲರಿಗೂ ಒಂದೊಂದ್ ಕಲ ಒಂದ ಸಟ್ಟ ಅದನ್ನು ತಗೋರಿ ಅಂತ. ಸಂಗಮೇಶ್ವರ ಜಾತ್ರೆ ಬಂದೈತಿ ಈಗ, ರೊಕ್ಕನು ಕೊಡ್ತೀನಿ, ಏನ್ ಮಾಡ್ತೀರಿ ಮಾಡ್ರಿ. ಮತ್ ಹಬ್ಬ ಮುಗಂಟ್ಲೆ ಕಂಪಲ್ಸರಿ ಮತ್ತೆ ಎಲ್ಲರೂ ಬರ್ಬೇಕ. ಇಲ್ರಿ ಗೌಡ್ರ ಅದನ್ನಾಗೈತಿ ಇದನ್ನಾಗೈತಿ ಹೇಳಕ್ ಹೋಗ್ಬೇಡ್ರಿ.
ನಮಗ್ ಅರಿ ಬಟ್ಟ ಬ್ಯಾಡ್ರಿ, ನಮ್ ಊರಾಗ ದೊಡ್ಡ ಜಾತ್ರೆ ಐತ್ರಿ, ನಮ್ಗ ಅದಕ್ಕ ರೊಕ್ಕ ಬೇಕಾಗ್ಯಾವ್ರಿ.
ಬರೋಬ್ಬರಿ ಮಾತಾಡಿದ್ ನೋಡಿ.
ಬರೋಬ್ಬರಿ ಗೌಡ್ರ ಏನ್ ಹೇಳ್ತಾರ ನೋಡ್ ನೋಡ್.
ನೋಡೋಣ.
ಹೆಂಗು ಕಂಟಪ್ಪ, ಇನ್ನ ಲೇಬರ್ ಆಯಾ ಇದನ್ನ ಆಟ ಕೇಳ, ಅರ್ಬಿ ಆಟ ಕೇಳ್ತಾರ ಅಂದ್ರ ರೊಕ್ಕ ಕೇಳ್ರಲ್ಲ.
ಹ್ಞೂ ಕೇಳತ್ತೀರಿ, ಹ್ಯಾಂಗ ಕೇಳಂದ್ರ
ನೋಡುನ ಅರ್ಬಿ ತೊಗೊಂಡ್ ಬಾ, ಹಾ ನತ್ ನೋಡುನತ್. ಹಾ ಹಾ ಮಾಡ್ತಿರ್ಬೇಕ್ ಮತ್ ದೊಡ್ಡ ಜಾತ್ರೆ ಐತಿ, ಕುಸ್ತಿ ಅದಾವು.
ಜಾತ್ರೆ ಖರ್ಚು ಮಾಡ್ತಿರ್ಬೇಕು ಫುಲ್ ಅವರು. ಹ್ಮ್ ದೊಡ್ಡ ಜಾತ್ರೆ ಐತಿ ಊರಾಗ. ಹಾ ರೀ.
ಮತ್ ನೋಡ್ರ ಏನ್ ಆತಾತ್, ಮತ್ ಅವ್ರು ಅದಾರ, ಮತ್ತೆ ನಮ್ ಕೈಯಂಡ್ ಕೆಲಸ ಮಾಡ್ತಾರ, ಏನ್ ವಿಚಾರ ಮಾಡಕ್ ಬರಂಗಿಲ್ಲ.
ಆಯ್ತು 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 ತಗೋರಿ.
ನೋಡ್ರ ಆರಿ ತೊಂಬ. ಹಾ ಹಾ ಏನ್ ತೋತಿರ್ ತೋರಿ, ಕೊಡ್ತತ್. ಏ ಅದನ್ನ ತೊಂಬ, ಒಳಗಿನ ಅರ್ಬಿ ತಂದಿದ್ದಿಲ್ಲ ಏನ್?
ಹಾ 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 ಹಾ.
ಆರಿ ತೊಂಬ ಅವ್ರಿಗೆ. ಹಾ ಹಾ
ಏ ಗೌಡ್ರ ಅರಿಬಿನ ಕೊಡ್ತಾರತ್ತ, ಜಾತ್ರೆ ರೊಕ್ಕ ನೀವು ಸುಳ್ಳು.
ಅರಿಬಿ ಕೊಡ್ತಾರೋ ಖರೆ, ರೊಕ್ಕನು ಎಟ್ ಕೊಡ್ತಾರ?
ಹಾ ಮತ್ ಏ ರೊಕ್ಕ ಬೇಕಲ್ಲ ಮತ್ತೆ ಜಾತ್ರೆಗೆ.
ಎಟ್ ಕೊಡ್ತಾರ?
ಮನುಷ್ಯಾಗ ಐದೈದು ಸಾವಿರ ರೂಪಾಯಿ ಇಷ್ಟು ಕೇಳು.
ಐದೈದು ಸಾವಿರ, ಐದೈದು ಸಾವಿರ
ಹಾ ಕೊಡ್ತಾರ ಅವ್ರು. ಕೇಳುಲ್ಲ
ಕೇಳಿ ನೋಡೋಣ ಐತೆ ಏನತ್ತಾರ ನೋಡೋಣ.
ಹಂಗೇನ್ ಕೋಟಿ ಗಟ್ಟಲೆ ಅದ್ ನೀ ಕೇಳು, ನಾ ಹೇಳಿ ನೀ ನೀ ಕೇಳು.
ಹೆಂಗೋ ಹೆಂಗ ಏನದು
ಏ ನಾ ನಾ ಏನ್ ಹೇಳತ್ತೀನಿ ಮತ್ತ?
ನೋಡು, ಒಂದ್ ಮಾತು ಹೇಳ್ತನ ಕೇಳ.
ಹಾ ಹಾ ಇವ್ರು ಕೇಳುದು ಬ್ಯಾಡ.
ನಾನು ಕೇಳೋದು ಬೇಡ, ನೀನು ಕೇಳೋದು ಬೇಡ, ಇವನು ಕೇಳ್ಸುನು, ಸಣ್ಣವದಾನು ಕೇಳವನಿ.
ಹಾ ಹಂಗ ಮಾಡು, ಕೇಳೋ ಕೇಳ.
ನಮಗ್ ಅರಿ ಬಟ್ಟ ಬ್ಯಾಡ್ರಿ, ನಮ್ ಊರಾಗ ದೊಡ್ಡ ಜಾತ್ರೆ ಐತ್ರಿ, ನಮ್ಗ ಅದಕ್ಕ ರೊಕ್ಕ ಬೇಕಾಗ್ಯಾವ್ರಿ.
ಬರೋಬ್ಬರಿ ಮಾತಾಡಿದ್ ನೋಡಿ.
ಹ್ಮ್ ಬರೋಬ್ಬರಿ ಗೌಡ್ರ ಏನ್ ಹೇಳ್ತಾರ ನೋಡ್ ನೋಡ್.
ನೋಡೋಣ.
ಹೆಂಗು ಕಂಟಪ್ಪ, ಇನ್ನ ಲೇಬರ್ ಆಯಾ ಇದನ್ನ ಆಟ ಕೇಳ, ಅರ್ಬಿ ಆಟ ಕೇಳ್ತಾರ ಅಂದ್ರ ರೊಕ್ಕ ಕೇಳ್ರಲ್ಲ.
ಅವ್ನು ಕೇಳತ್ತೀರಿ ಹ್ಯಾಂಗ ತಿಂಗಂದ್ರೆ
ನೋಡ್ರಲ್ಲ ಅರ್ಬಿ ತೊಗೊಂಡ್ ಬಾ, ಹಾ ನತ್ ನೋಡಲ್ಲ. ಹಾ ಹಾ ಮಾಡ್ತಿರ್ಬೇಕು ಮತ್ ದೊಡ್ಡ ಜಾತ್ರೆ ಐತಿ, ಕುಸ್ತಿ ಅದಾವು.
ಜಾತ್ರೆ ಖರ್ಚು ಮಾಡ್ತಿರ್ಬೇಕು ಫುಲ್ ಅವರು. ದೊಡ್ಡ ಜಾತ್ರೆ ಐತಿ. ಹಾಂ ರೀ.
ಮತ್ ನೋಡ್ರಲ್ಲ ಏನ್ ಆತಾತ್, ಮತ್ ಅವ್ರು ಅದಾರ, ಮತ್ತೆ ನಮ್ ಕೈಂಡ್ ಕೆಲಸ ಮಾಡ್ತಾರ, ಏನ್ ವಿಚಾರ ಮಾಡಕ್ ಬರಂಗಿಲ್ಲ.
ಆಯ್ತು ಆಯ್ತು ಆಯ್ತು
ನೋಡ್ರ ಆರಿ ತೊಂಬ. ಹಾ ಬರ್ರಿ ಮತ್ ತಂದಿರ ಗಂಟೆ ಬರೇನೆ.
ಹಾ
ಹಾಂ ಹಾಂ ತಂದು ತಂದು
ಹಾ ಆಯ್ತಳ, ಇರ್ಲಿ ಗಪ್. ಹ್ಮ್ ಆತು.
ತೋರಿ.
ರೊಕ್ಕ ರೊಕ್ಕ ಹಾಕ್ರಿ, ರೊಕ್ಕ ರೊಕ್ಕ ಹಾಕ್ರಿ.
ರೊಕ್ಕ ರೀ ಗೌಡ್ರಿ, ರೊಕ್ಕ ರೀ.
ರೊಕ್ಕ ಆರಿ ಮಂದ್ ಮೊನ್ನೆ ದಸರಾ ದಸರಾಕ್ಕೆ ಇದ್ರಾಗೈತೆ ಶಿವಾಜಿ.
ಮತ್ತೆ ಆಯ್ ರೊಕ್ಕ ಜೋಡಿ ಹೆಂಗ್ರಿ? ಜಾತ್ರೆ ಐತಿ. ಏ ಇರ್ಲಿ ಇರ್ಲಿ ಗೌಡ್ರ, ಕೊಡ್ರಿ ರೊಕ್ಕನ ಕೊಡ್ರಿ ಅದ್ರ ಜೋಡಿ ಹಂಗ
ರೊಕ್ಕನು ಹ್ಯಾಂಗು ಕಂಟಪ್ಪ, ಮೊನ್ನೆ ದಸರಾಕು ಕೊಟ್ಟಿವು.
ಮನೆ ಕೊಟ್ಟು ಮತ್ತೆ ಮತ್ತೆ ರೊಕ್ಕ ಬಿಡತ್ತಾರ.
ಕೊಡ್ರಿ, ಇನ್ನೊಂದು ಕೊಡ್ರಿ.
ಕೊಡ್ರಿ ಇದು ಕೊಡ್ರಿ ಅಂತ ಕೊಡ್ರಿ, ನೀವು ಕೊಡ್ರಿ.
ಇದ್ರಂತ ಹ್ಮ್ ಆರಾಮ್ ಸರಿ ಮಾಡ್ಕೊಂಡ ಮಡ್ಸಿಂದ್ರ ಬರ್ರಿ.
ಹ್ಮ್ ಆತಡ್ರಿ, ಹಬ್ಬ ಮುಗಿಸಿ ಬರ್ತೇವ್ರಿ ಮತ್.
ಹಾ ಬಾ ನೀನು ಬಾಪ. ಅರ್ಬಿತ ಇವನ ಅದಲ್ಲ. ಹಾ
ಕೊಡ್ರಿ ಕೊಡ್ರಿ.
ಹ್ಮ್ ಹಾ ಹೇಳಿಯಪ್ಪ.
ಗೌಡ್ರ ಐದನೂರ್ ಕೊಟ್ರಿ
ಸಾಕಲ್ಲ ಶಿವಾಜಿ, ಮತ್ತೆ ಮೊನ್ನೆ
ನೋಡ್ರಿ, ವರ್ಷನಗಟ್ಲೆ ದುಡಿತೀವ್ರಿ.
ಇರ್ಲಿ, ಮತ್ ಕೊಡಲ್ಲ ಎಲ್ಲಿ ಹೋತತಿ. ಮತ್ ನಾಳೆಗ್ ಮಾನ ಮ್ಯಾಗಂಟ್ಲೆ ಮತ್ ಮುಂದೆ ಇದನ್ ಬರಲಿಲ್ಲ. ಆ ಉಗಾದಿನೇ ಬತ್ತು, ಉಗಾದಿಗೂ ಮತ್ ನಿಮಗ್ ಕೊಡಬೇಕು.
ದೊಂಡೆ ಬಿದ್ದಾನ ಜಾತ್ರೆಗೆ ಮತ್ತ ಅರ್ಬಿ ಹೊಲಿಸ್ತೀರಿ.
ಮತ್ ಹಾ ಮತ್ ಹೊಲ್ಸಲ್ಲ ಎಲ್ಲರಿಗೆ ಟಿ ಶರ್ಟ್ ಪ್ಯಾಂಟ್ ಮಸ್ತ್ ಹೊಲ್ಸ್ಬಿಡಲತ್ತ.
ಹಾ ಆತ್, ಬರ್ತೀವ್ರಿ ದನಿ.
ಹಾ ಆಯ್ತ್ ಆಯ್ತ್ ಬರ್ರಿಪ್ಪ, ಜಾತ್ರೆ ಮಾಡ್ಕೊಂಡ್ ಬರ್ರಿ.
ಆಯ್ತು ಕೊಡ್ರಿ.
ಹಾ ಏ ಬಾಳ, ನೀ ಯಾಕೆ ಹಿಂದೆ ಬಾ, ಬಾರೋ ಬಾ ಬಾ. ಮತ್ತ ಯಾರು ಹೋಗಾರ ನೀ ಎಲ್ಲಿ ಕಾಣಂಗ ಇಲ್ಲ, ಈಗ ಬಂದ ಹೊಸ್ದಾಗ.
ನೋಡ್ರಿ ಅವ್ರ ಅಪ್ಪನ ಮಗ ಅದಾನ್ರಿ, ಏನ್ ಕೇಳ್ತೀನಿ ಕೊಡ್ರಿ ಅವಂಗೂ.
ಏ ಮತ್ತ ಅವ್ರ ಅಪ್ಪನ ಮಗ ಅದ, ಮತ್ತ ಅವ್ರ ಅವನ ಮಗನಲ್ಲ.
ಆಯ್ತು ಕೊಡ್ರಿ, ನೀವು ದೊಡ್ಡ ಗೌಡ್ರಿ ಇದ್ದಾರ ಹೊಳ ನಾನು ಅನ್ನಕ್ ಬರಲ್ಲ ನೀವು.
ತಾ ತಾ
ಕೊಡ್ರಿ ಅವ್ರಿಗೆ. ಆಗಕತ್ತೀನಿ.
ಹಾ ಹೇಳಿ. ಹಾ ಚಲೋ ತೆಗಿ ಮಾಡ. ಹಾ ಜಾತ್ರೆ ಮಾಡ್ಕೊಂಡು ಬಾ. ಆತ ಅಂತಪ್ಪ ಎಲ್ಲರೂ ಅಂತ ತೊಗೊಂಡ್ರ.
ಹ್ಞೂ ರೀ. ಹೋದ್ರ ಹುಡ್ರ ಕುಸ್ತಿ ಅಂದ್ರಿ, ಕುಸ್ತಿ ಅಲ್ಲ ಮತ್ ನೀವು ಹೆಚ್ಚಿಗೆ ಇಟ್ಟಾರತ್ತಲ್ಲ, ಯಾಕೆ ಇಟ್ಟಾರ್ರಿ?
ಹಾ ಅದೇನಲ್ಲ ತಗೋತಾನ ಕಂಟಪ್ಪ.
ಹ್ಞೂ ಹ್ಞೂ ರೀ.
ಈಗ ಒಂದ್ ದಿವ್ಸ ವಜ್ಜಿ ಎತ್ತುದು, ಕುಸ್ತಿ ಆಡುದು ಟೈಮ್ ಸಾಲ ಆಯ್ತು, ಪೈಲ್ವಾನ್ರು ಉಳಿಲಾಕತ್ರ.
ಹಾಂ ಹಿಂಗೆ
ಹಂಗಾಗಿ ಒಂದ್ ದಿವ್ಸ ವಜ್ಜಿ ಎತ್ತುದು, ಒಂದ್ ದಿವ್ಸ ಕುಸ್ತಿ, ಮತ್ ಒಂದ್ ದಿವ್ಸ ಈ ವರ್ಷ ನಾಲ್ಕು ದಿವ್ಸ ನಾಲ್ಕು ದಿವ್ಸದ ಜಾತ್ರೆ ಮಾಡ್ಯಾರ.
ನಾಲ್ಕು ದಿವ್ಸ ಮಾಡ್ಯಾರ್ರಿ.
ಹಾ ಅದು ಮನೋರಂಜನಾ ಕಾರ್ಯಕ್ರಮ ಇರ್ತೈತ್ಲ, ಅದನ್ನು ಒಂದ್ ಇಟ್ಕೊಂಡಾರ ಒಂದ್ ದಿವ್ಸ.
ಹಾಂ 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 ಹಾಂ
ಹಿಂಗಾಗಿ ನಾಲ್ಕು ದಿವ್ಸ ಐತಿ ಈ ವರ್ಷ ಜಾತ್ರೆ.
ಹಾಂ ರೀ. ಹಾಂ ಕಾಮಿಡಿ ಮ್ಯಾನ್ ಬರೋರಂತ್ರಿ ಅವರು.
ಹಾ ಬರೋರೆ ಬರೋರೆ ನೋಡ, ಭಾರಿ ನಡಿತೈತಿ ಈ ವರ್ಷ ಜಾತ್ರೆ ನೋಡತ್ಯತ್ತ.
ಹಾಂ ಹಾಂ ದೊಡ್ಡದೈತ್ರಲ್ಲ ಅಂತ.
ಹಾ ಆಯ್ತು, ಮತ್ತ ಅವರು ಆದ್ರು ಗೌಡತಿಗಟ್ ಹೇಳಿ ಚಾ ಮಾಡ್ಲಕ, ಚಾ ಕುಡ್ದು ನಾವು ಜಾತ್ರೆ ಕಡೆ ಹೋಗೋಣ.
ಹಾಂ ಹಾಂ ಆಯ್ತಾಯ್ತು, ಅದಕ್ಕೆ ರೊಕ್ಕ ಇಸ್ಕೊಂಡಾರ ನೋಡ್ರಿ ಅವ್ರ.
ಹಾ ಅದ ಮತ್ತ ಅವ ಬಾಳ ಸಣ್ಣ ಅದಾರ ಅವ್ರ, ಮಾಡ್ಕೊಂಬಾ ಹೇಳ.
ಕಲಾ ಮಾಡ್ಯಾರ ನಂಬಿಕೆ ಹೇಳ್ತಾರ. ಆಯ್ತು ಆಯ್ತು ನೋಡ್ರಿ, ಆಯ್ತು ಚಾ ಮಾಡ್ತೀನಿ.